ನನ್ನ ಹೆಸರು ಶೋಭಾ, ನನ್ನ ಗಂಡನ ಹೆಸರು ಶಿವಕುಮಾರು. ನನಗೆ ಅನ್ಯಾಯ ಹಾಗೂ ಮೋಸ ಆಗಿದೆ. ನನ್ನ ಗಂಡ ಲಾವಣ್ಯ ಎನ್ನುವ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿ ಡಿವೋರ್ಸ್ ಆದ ನಂತರ ನನ್ನನ್ನು ಮದುವೆಯಾಗಿದ್ದಾರೆ. ನೆಕ್ಸ್ಟು ಅವರ ಅಪ್ಪ ಅಮ್ಮನೂ ಸಹ ನಮಗೆ ಯಾ ಯಾವುದೇ ಥರ ಇನ್ಫಾರ್ಮೇಷನ್ನು ಕೊಟ್ಟಿರಲಿಲ್ಲ, ಇವನು ಡಿವೋರ್ಸ್ ಆಗಿದೆ ಅಂತ. ನಾವು ನನ್ನನ್ನು ಮದುವೆ ಮಾಡಿ ಮನೆಗೆ ಕರೆದುಕೊಂಡು ಬಂದರು. ಅದಾದಾಗೆ ಕೆಲವು ತಿಂಗಳ ನಂತರ ಪೊಲೀಸರಿಂದ ಕಾಲ್ ಬಂತು, ನಿನ್ನ ಗಂಡ ನಿನಗೆ ಮೋಸ ಮಾಡಿ ಮದುವೆ ಆಗಿದ್ದಾನಮ್ಮ, ನೀನು ಎರಡನೇ ಅವಳು, ಇಲ್ಲಿ ಡಿವೋರ್ಸ್ ಆದ ನಂತರ ಈ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಇದು ರೇಪ್ ಕೇಸ್ ಆಗುತ್ತೆ, ನಿನ್ನ ಗಂಡ ಜೈಲಿಗೆ ಹೋಗ್ತಾನೆ ಅಂತ ಹೇಳಿದ್ರು. ಅದಾದಮೇಲೆ ಲಾವಣ್ಯ ಅವರ ಪೇರೆಂಟ್ಸ್, ಅವರ ಅಪ್ಪ ಅಮ್ಮ, ಲಾಯರು, ಪೊಲೀಸವರೆಲ್ಲ ಸೇರಿಕೊಂಡು ರೀ ಮ್ಯಾರೇಜ್ ಮಾಡಿದ್ರು. ನಾನು ರೀ ಮ್ಯಾರೇಜ್ ಮಾಡಬೇಡಿ ಎಂದು ಎಲ್ಲ ಸಬ್ ರಿಜಿಸ್ಟ್ರ್ ಆಫೀಸಿಗೆ ತಕರಾರು ಪತ್ರ ಕೊಟ್ಟು, ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಎಲ್ಲನೂ ಮಾಡಿದ್ದೆ ಸರ್. ಆದರೂ ಅದನ್ನು ಮೀರಿ ಅವರು ಲಂಚಗೋಸ್ಕರ ಮತ್ತೆ ಅವರನ್ನು ರೀ ಮ್ಯಾರೇಜ್ ಮಾಡಿದ್ರು. ಅದಾದಮೇಲೆ ಪೊಲೀಸರು ಹೇಳಿದ್ರು, ನಿನ್ನ ಗಂಡ ನೀನು ಕರ್ಕೊಂಡು ಹೋಗು, ಲಾವಣ್ಯ ಅವ್ರ ಅವ್ರ ಅಪ್ಪ ಮನೇಲಿ ಹೋಗಿರ್ತಾಳೆ ಅಂತ. ಅದಾದಮೇಲೆ ಅವ್ರ ಅಪ್ಪ ಅಮ್ಮ ಸೇರಿಕೊಂಡು ಫ್ಯಾಮಿಲಿ ಅರೇಂಜ್ ಮ್ಯಾರೇಜ್ ಅಂತೆ ಕೇರಳ ಹುಡುಗನ ಜೊತೆ ಮದುವೆ ಮಾಡಿದ್ದಾರೆ. ಪ್ರಸೂನ್ ಅಂತ ಹುಡುಗನ ಹೆಸರು. ಮದುವೆ ಮಾಡಿ ಅವಳನ್ನ ಕೇರಳಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಇವರು ನನ್ನ ಶಿವಕುಮಾರ್ ಜೊತೆ ನನ್ನ ಸಂಸಾರ ಚೆನ್ನಾಗೇ ಇತ್ತು. ಅದಕ್ಕೆ ಒಂದು ವರ್ಷ ಆದಮೇಲೆ ಅವರಿಬ್ಬರು ಮತ್ತೆ ಕಾಂಟ್ಯಾಕ್ಟ್ ಆಗಿ ಅವ್ರ ಸಂಬಂಧ ಮುಂದುವರೆದಿದೆ. ಅದಾದ ನನಗೆ ಗೊತ್ತಾಗಿ ಒಂದು ದಿನ ನಾನು ಇಲ್ಲದೆ ಇರೋ ಟೈಮಲ್ಲಿ ಮನೆಗೆ ಕರ್ಕೊಬಂದಿದ್ದ ಅವನು. ಅವಾಗ ಗೊತ್ತಾದ ಮೇಲೆ ಇಬ್ಬರು ಸೇರ್ಕೊಂಡು ನನ್ನನ್ನು ಕೊಲೆ ಮಾಡೋಕ್ಕಂತ ಬಂದಿದ್ದರು. ಆವಾಗ ನಾನು ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿದ್ದೀನಿ ಸರ್, ಕಂಪ್ಲೇಂಟು ಕೊಟ್ಟಿದ್ದೀನಿ. ವಿದ್ಯಾರಣ್ಯಪುರಂ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮಹಿಳಾ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅಲ್ಲಿ ಯಾವುದೇ ಥರ ಎಫ್ ಐ ಆರ್ ಏನೂ ಹಾಕೊಂಡಿಲ್ಲ, ಬರೀ ಮುಚ್ಚಳಿಕೆ ಪತ್ರ ಬರೆಸ್ಕೊಟ್ಟಿದ್ರು. ಇನ್ನು ಮುಂದೆ ಅವಳು ಸವಾಸಕ್ಕೆ ಹೋಗಬಾರ್ದು, ಫೋನ್ ಮಾಡಬಾರ್ದು, ಮೆಸೇಜ್ ಮಾಡಬಾರ್ದು, ಡಿವೋರ್ಸ್ ಕೊಡ್ತೀನಿ ಅಂತ ಮುಚ್ಚಳಿಕೆನೂ ಬರ್ಕೊಟ್ಟಿದ್ದಾನೆ ನನ್ನ ಗಂಡ. ಅದಾದಮೇಲೆ ನನ್ನ ಜೀವಕ್ಕೆ ಪೊಲೀಸರೇ ಕಾರಣ ಅಂತಲೂ ಬರ್ಕೊಟ್ಟಿದ್ದಾನೆ ಸರ್. ಇದಾದಮೇಲೆ ಈಗ ಮೂರು ತಿಂಗಳಿಂದೆ ನನಗೆ ಗೊತ್ತಾಗಿದ್ದು, ಅವಳು ಫೋನ್ ಮಾಡಿದಾಗ ಗೊತ್ತಾಗಿದ್ದು ಸರ್, ಅವಳಿಗೆ ಬೇರೆ ಮನೆ ಮಾಡಿಕೊಟ್ಟಿದ್ದಾನೆ, ಸಂಸಾರ ಮಾಡ್ತಾ ಇದ್ದಾನೆ ಅಂತ. ಅದಕ್ಕಾಗಿ ನಾನು ಮನೆ ಕರ್ಕೊಬಂದೆ ಸರ್. ಮನೆ ಕರ್ಕೊಬಂದಾಗ ಗೊತ್ತಾಗಿದ್ದು ಅವಳು ಇನ್ನೊಂದು ಮದುವೆ ಆಗಿ ಅವನನ್ನು ಬಿಟ್ಟು ಈಗ ಅವನಿಗೂ ಡಿವೋರ್ಸಿಗಂತ ಹಾಕಿದ್ದಾಳೆ ಅಂತ. ಈಗ ನನಗೆ ಮನೆ ಬಿಟ್ಟು ಹೋಗು ಅಂದರೂ ಹೋಗ್ತಾ ಇಲ್ಲ ಸರ್. ನನಗೆ ಇಲ್ಲ ಇವನು ಡಿವೋರ್ಸು ಕೊಡ್ತಿಲ್ಲ, ಇಲ್ಲ ಅವಳು ಮನೆ ಬಿಟ್ಟು ಹೋಗ್ತಾ ಇಲ್ಲ. ನನಗೆ ತುಂಬ ಕಷ್ಟ ಆಗ್ತಿದೆ, ಚಿತ್ರಹಿಂಸೆ ಕೊಡ್ತಿದ್ದಾರೆ. ನನಗೂ ನನ್ನ ಮಗನಿಗೂ ಅನ್ಯಾಯ ಆಗ್ತಿದೆ, ನ್ಯಾಯ ಕೊಡಿಸಿ ಸರ್. ಅಷ್ಟೇ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದು.